Hello friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ಟೊಮೊಟೊ ಚಿಕನ್ ಹೇಗೆ ಮಾಡೋದಂತ ತೋರಿಸ್ತೀನಿ. ಫಸ್ಟು ಚಿಕನ್ನ ಕ್ಲೀನಾಗಿ ಅರಿಶಿನ ಹಾಕಿ ನಾವು ವಾಶ್ ಮಾಡಿ ಇಟ್ಕೋಬೇಕು. ವಾಶ್ ಮಾಡಿ ಇಟ್ಕೊಂಡ್ಮೇಲೆ ಚಿಕನ್ನ ಬಾಣಲಿ ಕಾಯೋಕ್ಕಿಟ್ಟು, ಆಲ್ರೆಡಿ ಕಾಯ್ದಿದೆ. ಇದಕ್ಕೊಂದು 6-7 ಸ್ಪೂನು ಎಣ್ಣೆ ಹಾಕಬೇಕು. ಎಣ್ಣೆ ಚೆನ್ನಾಗಿ ಕಾದೋಗಿದೆ ಫ್ರೆಂಡ್ಸ್. ಇಲ್ಲಿ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಬೇಕು. ಅರಿಶಿನ ಹಾಕಾದ್ಮೇಲೆ ನಾವು ತೊಳೆದಿಟ್ಟಿರೋ ಚಿಕನ್ ಹಾಕಬೇಕು. ಈಗ ಚಿಕನ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದು ನೀರು ಬಿಟ್ಕೋತದೆ ಫ್ರೆಂಡ್ಸ್, ಅಂಥವ್ರಿಗೂ ಇದನ್ನು ಸ್ಲಿಮ್ಮಲ್ಲಿ ಬೇಯಕ್ಕೆ ಬಿಡಬೇಕು. ನೀರು ಬಿಡೋವಾಗ ಇದನ್ನು ನಾವು ತಿರುಗಿಸ್ಕೋಬೇಕು ಆಮೇಲೆ. ಈಗ ಚಿಕನಲ್ಲಿ ಫ್ರೈ ಆಗಿದೆ. ಈಗ ಮಸಾಲೆಗೆ ನಾನಿಲ್ಲಿ ಒಂದೇ ಚಕ್ಕೆ ತಗೊಂಡಿದ್ದೀನಿ, ಯಾಕಂದರೆ ತುಂಬ ಸ್ಪೈಸಿ ಆದರೆ ಚೆನ್ನಾಗಿರಲ್ಲ. ಬ್ಯಾಚುಲರ್ಸ್ ಮಾಡ್ಕೋಬೋದು ತುಂಬಾ ಈಸಿಯಾಗಿ. ಬರೀ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದ್ದರೆ ಸಾಕು ಫ್ರೆಂಡ್ಸ್. ಇಲ್ಲಿ ನಾನು ಇಲ್ಲೊಂದು 6 ಲವಂಗ ತಗೊಂಡಿದ್ದೀನಿ. ಮೆಣಸು ಮಾತ್ರ ನಾವು ಹಾಕಲೇಬೇಕು ಇದಕ್ಕೆ ಕಂಪಲ್ಸರಿ, ಯಾಕೆಂದರೆ ಚಿಕನ್ ಕೌಸು ಹೊಡೆದಾಕೋಕ್ಕೆ ನಾವು ಆಲ್ರೆಡಿ ಅರಿಶಿನ ಹಾಕಿ ತೊಳೆದಿದ್ದೀವಿ. ಸೊ ಇದಕ್ಕೆ ಸ್ವಲ್ಪ ಮೆಣಸು, ಒಂದು 2 ಸ್ಪೂನಷ್ಟು ಮೆಣಸು. ಮತ್ತು ನಾವೀಗ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕೋಣ. ಮಿಕ್ಸಿಗೆ ರುಬ್ಬುತ್ತೆ, ಹೀಗೆ ಹಾಕ್ಕೊಂಡ್ರು ಸಾಕು. ಇದಕ್ಕೆ 1 ಇಂಚಷ್ಟು ಶುಂಠಿ ಕಟ್ ಮಾಡಿ ಹಾಕ್ತೀನಿ. ಇಲ್ಲಿ ನಾನು 2 ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ, 2 ಗೆಡ್ಡೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಈಗ ಇದ್ರ ಜೊತೆಗೆ ನಾನಿಲ್ಲಿ ನೋಡಿ ಟೊಮೊಟೊ ತಗೊಂಡಿದ್ದೀನಿ. ನೋಡಿ, ನಾನು ಇಲ್ಲಿಷ್ಟು ಟೊಮೊಟೊ ತಗೊಂಡಿದ್ದೀನಿ. ಇಲ್ಲಿ ಟೊಮೊಟೊ ಕಟ್ ಮಾಡಿ ಹಾಕೋಣ, ಇದ್ರಕ್ಕೇ ಹಾಕೋಣ. ಇದೇನು ಬೇರೆ ಸಪ್ರೇಟಾಗಿ ರುಬ್ಬೋದು ಏನು ಬೇಕಾಗಿಲ್ಲ. ನಾವು ಹಾಗೆ ಒಂದೇ ಸತಿ ನಾವು ಚಿಕನ್ಗೆ ನಾವು ಕಟ್ ಮಾಡಿ ಹಾಕ್ತೀವಿ ಅಂದರೂ ಓಕೆ ಫ್ರೆಂಡ್ಸ್. ಇದನ್ನು ರುಬ್ದಿರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡು ಈರುಳ್ಳಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿ ಟೊಮೊಟೊನ ಕಟ್ ಮಾಡಿ ಚಿಕನ್ಗೆ ಹಾಕಿದ್ರೆ ಅದು ಟೊಮೊಟೊ ಚಿಕನ್ನೇ ಆಗುತ್ತೆ, ಅದು ಚೆನ್ನಾಗಿರುತ್ತೆ. ಬ್ಯಾಚುಲರ್ಸ್ ನಮಗೆ ರುಬ್ಬಕ್ಕೆ ಏನಿಲ್ಲ ಅಂದರೆ ನಾವು ಈ ರೀತಿ ಕಟ್ ಮಾಡಿ ಕೂಡ ನಾವು ಚಿಕನ್ನ ಮಾಡ್ಕೋಬೋದು. ಚಿಕನಲ್ಲಿ 108 ವೆರೈಟಿ ಮಾಡ್ಬೋದು ಫ್ರೆಂಡ್ಸ್. ಏನಿರುತ್ತೋ ಏನಿರಲ್ವೋ ಒಂದಿದ್ರೂ ಸಾಕು, ಅದರಲ್ಲಿ ಚಿಕನ್ ಫ್ರೈ ಆಗೋಗುತ್ತೆ. ಈಗ ಇದನ್ನು ನಾನು ಇಷ್ಟು ಟೊಮೊಟೊ ಹಾಕಿದ್ದೀನಿ. ಈಗ ಇದನ್ನು ರುಬ್ಬನ. ನೋಡಿ, ಚಿಕನ್ನು ಇಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡು ಚೆನ್ನಾಗಿ ಫ್ರೈ ಆಗಿರಬೇಕು.
ಇಷ್ಟು ಫ್ರೈ ಆದಮೇಲೆ ಈಗ ನಾವೇನು ರುಬ್ಬಿಟ್ಟಿರ್ತೀವಲ್ಲ ಮಸಾಲೆ, ನೋಡಿ, ಈಗ ನಾವೇನು ರುಬ್ಬಿಟ್ಟು ಇದನ್ನು ಎಣ್ಣೆಲಿ ಹಾಕಿ ಫ್ರೈ ಮಾಡೋದೆಲ್ಲ ಏನು ಬೇಕಾಗಿಲ್ಲ. ನಾವು ಡೈರೆಕ್ಟಾಗಿ ಹೀಗೆ ಹುಯ್ದ್ರೆ ಇದನ್ನು ಚೆನ್ನಾಗಿರುತ್ತೆ. ಟೊಮೊಟೊ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಚಿಕನ್ ತಿನ್ನೋದಕ್ಕೆ.
ಎಷ್ಟಮ್ಮ? 12 ಸಿಕ್ತು.
ಇದು ಇದಾದಮೇಲೆ ನಮಗೆ ಗಟ್ಟಿಗೆ ಬೇಕಂದರೆ ಇಷ್ಟಕ್ಕೆ ಇಟ್ಟು ನಾವು ಫ್ರೈ ಮಾಡ್ಕೋಬೋದು. ಇಲ್ಲ ನಮಗೆ ನೀರು ಸ್ವಲ್ಪ ಬೇಕು, ನಮಗೆ ಗೊಜ್ಜು ಬೇಕಂದರೆ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಬೇಕು. ಈಗ ಇದಕ್ಕೆ ಒಂದು ಸ್ಪೂನು, ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಖಾರ ಪುಡಿ ಹಾಕಿ. ನಾನಿಲ್ಲಿ 2 ಸ್ಪೂನ್ ಖಾರ ಪುಡಿ ಹಾಕ್ತೀನಿ. 3 ಸ್ಪೂನು ಧನಿಯಾ ಪುಡಿ. ಈಗ ಇದಕ್ಕಿಷ್ಟು ಕುದಿಲಿ. ಸೊ ನೋಡಿ ಫ್ರೆಂಡ್ಸ್, ನಾನು ನಿನ್ನೆ ವಿಡಿಯೋದಲ್ಲಿ ಪಲಾವ್ ಮಾಡುವಾಗ ನಾನು ತೋರಿಸಿದ್ದೆ, ಮನೆಯಲ್ಲಿ ಮಾಡಿರೋ ಗರಂ ಮಸಾಲ ಬಿರಿಯಾನಿಗೆ, ಪಲಾವ್ಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಸೊ ನಾನು ಇದರಲ್ಲಿ ಅರ್ಧ ಸ್ಪೂನಷ್ಟು ಚಿಕನ್ಗೆ ಹಾಕ್ತಾಯಿದ್ದೀನಿ. ಇಷ್ಟೇ ಸಾಕು ಫ್ರೆಂಡ್ಸ್, ಇದು ತುಂಬ ಸ್ಪೈಸಿಯಾಗಿ ಹೋಗುತ್ತೆ, ತಿನ್ನೋಕ್ಕಾಗೋದಿಲ್ಲ. ಇಷ್ಟಾದಮೇಲೆ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ, ಕಸೂತಿ ಮೇರಿನ ಕಸ್ತೂರಿ ಮೇಥಿನ ತಗೊಂಡು ಈ ಥರ ಸ್ಮ್ಯಾಶ್ ಮಾಡಿ ಈ ಥರ ಹಾಕಿ ಫ್ರೆಂಡ್ಸ್. ಇಷ್ಟೇ ಸಾಕು. ಈಗ ನಿಮಗೆ ಉಪ್ಪು ಖಾರ ಬೇಕಂದರೆ ನೀವು ನೋಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೋಬೋದು. ಉಪ್ಪು ಕಮ್ಮಿ ಇತ್ತು ಅಂದರೆ ಈಗ ರುಚಿಗೆ ಸ್ವಲ್ಪ ಉಪ್ಪು ಹಾಕಿ. ಈಗ ಕ್ಲೀನಾಗಿ ಎಲ್ಲ ಒಂದು ಕಡೆಯಿಂದ ಕ್ಲೀನಾಗಿ ಕಲಸಿಬಿಟ್ಟು, ಜಾಸ್ತಿ ಕಲಿಸ್ಬಾರ್ದು, ಯಾಕಂದರೆ ಚಿಕನ್ ಆಲ್ರೆಡಿ ಅರ್ಧ ಬೆಂದಿರುತ್ತೆ, ಬಿಟ್ಕೊಂಡ್ಬಿಡತ್ತೆ. ಆಮೇಲೆ ನೀವು ಬರೀ ಮೂಳೆ ತಿನ್ನಬೇಕಾಗುತ್ತೆ. ಅದಕ್ಕೋಸ್ಕರ ಸೈಡಲ್ಲಿ ಈ ರೀತಿ ಒಂದೆರಡು ಸತಿ ಈ ಥರ ಕಲಸಿ ಬಿಟ್ಟರೆ ಸಾಕು ಫ್ರೆಂಡ್ಸ್. ಇಷ್ಟೇ ಟೊಮೊಟೊ ಚಿಕನ್ನು. ಇದು ಚೆನ್ನಾಗಿ ಕುದ್ದು ಗ್ರೇವಿ ಆಗುತ್ತೆ, ಗಟ್ಟಿಗಾಗುತ್ತೆ. ಆಗ ನೀವು ಯೂಸ್ ಮಾಡ್ಕೋಬೋದು. ಇದಾಗಲೇ ನಿಮಗೆ ನಾನು ನೆಕ್ಸ್ಟ್ ತೋರಿಸ್ತೀನಿ. ಈಗ ಇದನ್ನ ಇಲ್ಲಿ ನಾವು ಕುದಿಯೋಕ್ಕೆ ಬಿಡೋಣ ಫ್ರೆಂಡ್ಸ್. ನೋಡಿ, ಚಿಕನ್ ಫುಲ್ಲು ಬೆಂದಿದ್ದಾಗಿದೆ, ಗ್ರೇವಿ ರೆಡಿಯಾಗಿದೆ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು, ಮುಖಕ್ಕೆ ಪೌಡ್ರ್ ಹಾಕ್ಕೊಂಡು ಅಲಂಕಾರ ಮಾಡ್ಕೋತೀವಲ್ಲ ಹಾಗೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪಿಂದ ಅಲಂಕಾರ ಮಾಡೋದು. ಅಲಂಕಾರ ಮಾಡಿ ತಿರುಗಿಸಿದ್ರೆ ಟೊಮೊಟೊ ಚಿಕನ್ ಸಿಂಪಲ್ಲಾಗಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ಇವತ್ತು ಸಂಡೇ ಅಲ್ವಾ, ನೀವು ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ನೋಡಿ, ಫುಲ್ಲು ಬೆಂದೋಗಿದೆ, ಕಾಣ್ತಾ ಇದೆಯಾ?
ಹೇಗನ್ನಿಸ್ತು? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿ ನೋಡಿ. Thanks for watching. Take care. Bye bye. ಕೊನೆಯದಾಗಿ ಚಿಕನ್ಗೆ ಬಿಸಿ ಬಿಸಿ ಮುದ್ದೆ ಮಾಡಿದ್ದೀನಿ. ಬಿಸಿ ಬಿಸಿ ರಾಗಿ ಮುದ್ದೆ ಅನ್ನಕ್ಕಾಗಲಿ, ನೀವು ದೋಸೆ, ಚಪಾತಿ, ಪೂರಿ ಯಾವುದಕ್ಕೆ ಬೇಕಂದ್ರೂ ತಿಂದರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಿಸಿ ಮುದ್ದೆ, ಬಿಸಿ ಅನ್ನ ಜೊತೆಗೆ ಚಿಕನ್ ಗೊಜ್ಜು, ಅದ್ರ ಜೊತೆಗೆ ಈರುಳ್ಳಿ, ಸೌತೆಕಾಯಿ ಹಾಕ್ಕೊಂಡು ತಿಂತಾಯಿದ್ರೆ ಸಂಡೇ ಕಂಪ್ಲೀಟ್ ಆಗೋಗುತ್ತೆ ಫ್ರೆಂಡ್ಸ್. ಹೇಗಿತ್ತು? ಎಂಜಾಯ್ ಮಾಡಿ. ನಾವಂತೂ ಎಂಜಾಯ್ ಮಾಡಿದ್ದೀವಿ. ವಿಡಿಯೋ ತೋರಿಸಿದ್ದೀನಿ, ನೀವು ಕೂಡ ಎಂಜಾಯ್ ಮಾಡ್ಕೊಂಡು ತಿನ್ನಿ. ಇದೇ ರೀತಿ ಸಿಂಪಲ್ಲಾಗಿ ನೀವು ಕೂಡ ಮಾಡ್ಕೊಂಡು ತಿನ್ನಿ. ಇದೇ ರೀತಿ ಸಿಂಪಲ್ ಸಿಂಪಲ್ ರೆಸಿಪಿಗೆ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Take care. Bye bye. Love you.